ಎಲ್ರಿಗೂ ನಮಸ್ಕಾರ. ಆಕ್ಚುಲಿ ಫಸ್ಟೇ ನಾನು ನಾನು ಉಗಿಸ್ಕೊಂಡೆ ಸರ್ ಹತ್ರ, ಯಾಕೆ ವಿಸಿಲ್ ಹೊಡಿತಾ ಇದ್ದೀರಾ ಅಂತ. ಬಟ್ ನಾನು ಹೇಳಕ್ ಇಷ್ಟಪಡ್ತೀನಿ ದಟ್ ಇಷ್ಟು ದಿನ ಸೀರಿಯಲ್ ಮಾಡ್ತಾ ಇದ್ದೆ, ಫೈನಲಿ ಒಂದು ಸೆವೆಂಟಿ ಎಂ ಎಂ ಸ್ಕ್ರೀನ್ ಅಲ್ಲಿ ನನ್ನ ನೋಡಕ್ ನಾನು ಕಾಯ್ತಾ ಇದ್ದೀನಿ. ಇಷ್ಟು ದಿನ ಒಂದು ಮಗು ಟಿವಿಯಲ್ಲಿ ಕ್ರಿಕೆಟ್ ಮ್ಯಾಚ್ ನೋಡ್ತಾ ಇತ್ತು, ಫಸ್ಟ್ ಟೈಮ್ ಗ್ರೌಂಡ್ ಬಂದು ಬಂದಿದೆ ಅನ್ನೋ ತರ ಆ- ಆ ಒಂದು ಖುಷಿಯಲ್ಲಿದ್ದೀನಿ. I'm I'm sorry sir. So thank you so much Bobby ma'am. First of all ನಾನು ಹೇಳಲೇಬೇಕು, ಒಂದ್ಸಲ ಸಡನ್ ಆಗಿ ನೋಡಿದ್ರು, ಆ, ನೀನೇ ದೇವರಾಜ್ ಸರ್ ಫ್ಲಾಶ್ ಬ್ಯಾಕ್ ಹೀರೋ ಮಾಡ್ತೀಯಾ, ಓಕೆ ಅಲ್ವಾ ಅಂದ್ರು. ನಾನಂದೆ, ಮ್ಯಾಮ್ ನೀವು ನೋಡೇ ಇಲ್ಲ ನನ್ನ ವರ್ಕ್ ನ. ಇಲ್ಲ ಇಲ್ಲ ನೀನ್ ಮಾಡ್ತೀಯಾ ಏನೋ ಅಂತ she just decided. So I I am so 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 thankful ma'am. Thank you so much, thank you so much. That ನೋಡ್ಬಿಟ್ಟು ಒಬ್ರನ್ನ ಸೆಲೆಕ್ಟ್ ಮಾಡೋದೊಂದು, ಅಂಡ್ ಅಲ್ಲಿಂದ ನನಗೆ ಗೊತ್ತಾಯ್ತು that you have a lot of responsibility. And ಈ ಅಂಡ್ ದೇವರಾಜ್ ಸರ್ ಅವರ ಫ್ಲಾಶ್ ಬ್ಯಾಕ್ ಹೀರೋ ಅಂದ್ರೆ ಸುಮ್ನೆನಾ? Because ಅವ್ರ ಪರ್ಸೋನಾ, ಅವ್ರ ಪರ್ಸನಾಲಿಟಿ ಮ್ಯಾಚ್ ಮಾಡಕ್ಕಾಗಲ್ಲ. ಸೊ ನಾನು ತುಂಬಾ ಭಯ ಪಡ್ತಾ ಇದ್ದೆ ಕಿ it's it's responsibility because ಅವ್ರು ಇದ್ದಿದ್ ಹೇಗೆ, ಆ ಹೇರ್ ಫ್ಲಿಪ್ ಆಗಿರ್ಲಿ and all of that. So I try my best. I I hope ನಿಮ್ಗೆಲ್ಲ ಇಷ್ಟ ಆಗತ್ತೆ ಅಂಡ್ ತುಂಬಾನೇ ಖುಷಿ ಆಗ್ತದೆ. And thank you so much Ajaneesh Loknath sir, thank you so much for this opportunity again. And ಇಷ್ಟು ಬ್ಯೂಟಿಫುಲ್ ಆಗಿರುವಂತ ತಂಡ, Shruti ma'am, Malvika ma'am, Malvika ma'am, I got to share the stage with you. Uh, it is so, so nice acting with you, and I have so much to learn. I'm just uh, stepping L K G living, and you guys are somewhere, so I'm just so much to learn. Thank you so much for this opportunity. And uh, Shine Aure and Ankita Aure, you guys are looking fabulous. Uh, what is that song? ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ and I'm so happy. ಇದೊಂದು ಮದುವೆ ಅಂಡ್ ನಾನು ಡಾನ್ಸ್ ಆಡೋಕ್ ಬಂದಿದ್ದೀನಿ ಇಲ್ಲಿ. <laughs> Thank you so much ಎಲ್ರಿಗೂ, ಮೀಡಿಯಾ ಅವ್ರಿಗೆ thank you so much for this. And ಇಷ್ಟು ದಿನ ಪ್ರೀತಿ ಕೊಟ್ಟಿದ್ದೀರಾ, ಹೀಗೆ ಪ್ರೀತಿ ಕೊಡ್ತಾ ಇರಿ. Thank you ma'am, thank you all.
Thank you Abhinav ಅವರೇ, and all the very best you. ದೊಡ್ಡ ಸ್ಕ್ರೀನಲ್ಲಿ ಮತ್ತಷ್ಟು ನಾಯಕ ನಟನಾಗೂ ನಿಮ್ಮನ್ನ ನೋಡೋ ಥರ ಆದಷ್ಟು ಬೇಗ ಆಗಲಿ. All the very best, thank you.